ನನ್ನ ದಾಂಪತ್ಯದ ಜೀವನದಲ್ಲಿ ಅಷ್ಟು ಹ್ಯಾಪಿ ಇಲ್ಲ ಅಂತೇನಾದರೂ ಅನಿಸ್ತಾ ಇದೆಯಾ? ಅಥವಾ ಅನಿಸಿತ್ತು ಮೇಡಮ್, ಆದರೆ ಪುಸ್ತಕಗಳಿಂದ ಭಾವನೆಗಳಿಂದ ಬದಲಾಗಿದ್ದೀನಿ ಅನ್ನೋರು ಕೂಡ ಕಮೆಂಟ್ ಮಾಡಿ. ದಾಂಪತ್ಯದಲ್ಲಿ ವೈಮನಸ್ಸು ಬಂದಾಗ ಅದನ್ನು ಸರಿಪಡಿಸಿಕೊಳ್ಳಬೇಕೆಂಬ ಯತ್ನಗಳು, ಪ್ರಯತ್ನಗಳು ಮಾಡ್ತಾ ಇರ್ತೀವಿ ಅಲ್ವಾ? divorce ಅಂದ ತಕ್ಷಣ ಇವತ್ತು ಜಗಳ ಆಯಿತು, ಇವತ್ತೇ divorce ಮಾಡೋರು ಯಾರೂ ಇಲ್ಲ. ಇವತ್ತು ಜಗಳ ನಮಸ್ತೆ. ಇವತ್ತಿಂದ ಬುಕ್ನ ಓದೋಕ್ಕೆ ಶುರು ಮಾಡ್ತಾ ಇದ್ದೀವಿ. ಬುಕ್ನ ಹೆಸರು ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರು ಬರೆದಿರುವಂತಹ ಪುಸ್ತಕ ನೀನಿಲ್ಲದೆ ನನಗೇನಿದೆ, ಸುಂದರ ದಾಂಪತ್ಯಕ್ಕೊಂದು ಸರಳ ಮಾರ್ಗದರ್ಶಿ. ಬನ್ನಿ ಇವತ್ತಿಂದ ನಮ್ಮ ಮುಂದಿನ ಚಾಪ್ಟರ್ನ, ಮೊದಲ ಚಾಪ್ಟರ್ನ ಓದ್ತಾ ಹೋಗೋಣ. ಆ್ಯಸ್ ಯೂಶುವಲ್ ಇದರಲ್ಲಿ ಒಂದು 25 ಚಾಪ್ಟರ್ಗಳಿದೆ. ನಾನು ಅದರಲ್ಲಿ ಒಂದು 10ನ್ನ ಆಯ್ಕೆ ಮಾಡ್ಕೊಳ್ತೀನಿ, ಇನ್ನು ಮಿಕ್ಕಿದ್ದನ್ನು ನೀವು ತಗೊಂಡು ಓದಿ. ಓಕೆ, ಆ್ಯಂಡ್ ಈ ಒಂದು ಪುಸ್ತಕದಲ್ಲಿ ನನಗೇನು ಅನ್ನಿಸ್ತಾ ಇದೆ, ಲಾಸ್ಟ್ ಒಂದು ತಿಂಗಳ ಹಿಂದೆ ನಾನು ಕೆಲವು ಪುಸ್ತಕಗಳನ್ನು ಎರಡೆರಡು ದಿನ ಒಂದೊಂದು ಚಾಪ್ಟ್ರ್ ಓದಿದೆ. ಅದೇ ರೀತಿ ಇದನ್ನು ಓದ್ತೀನಿ. ಯಾಕಂದರೆ ನಾನು ಸಾರಾಂಶನ ಹೇಳಬೇಕು ಅಂದರೆ ಡೆಫಿನೆಟ್ಲಿ ಒಂದು 10 ನಿಮಿಷ ಸಾಕು. ಅದನ್ನು ನೋಡಿಬಿಟ್ಟು ನಾನು ಇದ್ರ ಫುಲ್ ಓವರಾಲ್ ಸಾರಾಂಶ ಏನು, ನಾವು ಇದರಲ್ಲಿ ಏನು ಕಲಿಬೋದು ಅಂತ ಹೇಳೋಕ್ಕೆ. ಬಟ್ ನಿಮಗೆ ಪೂರ್ತಿಯಾಗಿ ನಾನು ಇದನ್ನು ಹೇಗಿದೆ ಹಾಗೆ ಓದಬೇಕು ಅಂದರೆ ಎರಡೆರಡು ದಿನ ಟೈಮ್ ತೊಗೊಳತ್ತೆ. ಓಕೆ, ನಾನು ಯಾವುದಕ್ಕೂ ನೋಡ್ತೀನಿ ಫುಲ್ ಸಾರಾಂಶನ ಹೇಳೋದ ಅಥವಾ ಆಫ್ ಆಫ್ ಹೇಳೋದ ಅಂತ. ನಾನು ಇನ್ ಕೇಸ್ ಬರೀ ಸಾರಾಂಶನ ಓದಿದ್ರೆ ನೀವು ಇದನ್ನು ಇನ್ ಡೀಪಾಗಿ ಓದಬೇಕಾಗತ್ತೆ. ಓಕೆನಾ? ಸೊ ಮೊದಲನೇ ಚಾಪ್ಟರ್ನ ನಾವು ಶುರು ಮಾಡ್ತಾ ಇದ್ದೀವಿ. ಚಾಪ್ಟರ್ನ ಹೆಸರು ಅನಿವಾರ್ಯದ ಅಗಲಿಕೆ. ಅನಿವಾರ್ಯದ ಅಗಲಿಕೆ. ಅಗಲಿಕೆ ಅಂದರೆ ಏನು? ಬಿಟ್ಟು ಹೋಗೋದಲ್ವಾ? ಅನಿವಾರ್ಯದ ಅಗಲಿಕೆ, ಅನಿವಾರ್ಯದ ಅಗಲಿಕೆ ಏನೋ ಹೇಳ್ತಾ ಇದ್ದಾರೆ ಇವರು, ಕರೆಕ್ಟ್? ಸೊ ನೋಡೋಣ ಹೇಗೆ ಇದು ನಮ್ಮ ಲೈಫ್ಗೆ ಕನೆಕ್ಟ್ ಆಗುತ್ತೆ ಅಂತ. ಹಲವಾರು ವರ್ಷಗಳ ಕಾಲ ದಾಂಪತ್ಯದ ರಥ ಎಳೆದುಕೊಂಡು ಬಂದು ಕೆಲವರು ತುಂಬ ಬೇಗ ಸುಸ್ತಾಗ್ಬಿಡ್ತಾರೆ. ರಥ ಮುಂದೆ ಎಳೆಯೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಇದು ಸುಲಭ ಅಲ್ಲ ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಒಂದು ಕಡೆ ಮಡದಿ ಹೇಳಿದ್ರೆ, ಹೆಂಡತಿ ಎಳೆದ್ರೆ, ಇನ್ನೊಂದು ಕಡೆ ಗಂಡ ಎಳಿತಾರೆ. ಮನೆ ಮನಸ್ಸುಗಳಲ್ಲಿ ಏನೋ ಅಸಮಾಧಾನ, ತೃಪ್ತಿ, ಅತೃಪ್ತಿ.
ಸಂಸಾರ ಸರಿಗಮದಲ್ಲಿ ಅಪಶ್ರುತಿ ಎದ್ದು ಕಾಣುತ್ತಿದ್ದರೂ ಯಾರ ರಾಗ ತಪ್ಪು ಅಂತ ಹೇಳೋದೇ ಕಷ್ಟ ಆಗ್ತಿದೆ. ದಾಂಪತ್ಯದ ರಥ ಶೋಭೆಯನ್ನೇ ಕಳೆದುಕೊಂಡು ನಿಂತಲ್ಲೇ ನಿಂತು ಗೆದ್ದಲು ಹಿಡಿಯೋಕೆ ಆರಂಭವಾಗಿದೆ. ಎಷ್ಟು ಜನಕ್ಕೆ ನಿಮಗೆ ಅನಿಸುತ್ತೆ ನಿಮ್ಮ ಒಂದು ದಾಂಪತ್ಯದ ಲೈಫು ಎಲ್ಲೋ ಒಂದು ಕಡೆ ನನ್ನ ದಾಂಪತ್ಯದ ಜೀವನದಲ್ಲಿ ಅಷ್ಟು ಹ್ಯಾಪಿ ಇಲ್ಲ ಅಂತೇನಾದರೂ ಅನಿಸ್ತಾ ಇದೆಯಾ? ಅಥವಾ ಅನಿಸಿತ್ತು ಮೇಡಮ್, ಆದರೆ ಪುಸ್ತಕಗಳಿಂದ ಭಾವನೆಗಳಿಂದ ಬದಲಾಗಿದ್ದೀನಿ ಅನ್ನೋರು ಕೂಡ ಕಮೆಂಟ್ ಮಾಡಿ. ದಾಂಪತ್ಯದಲ್ಲಿ ವೈಮನಸ್ಸು ಬಂದಾಗ ಅದನ್ನು ಸರಿಪಡಿಸಿಕೊಳ್ಳಬೇಕೆಂಬ ಪ್ರಯತ್ನಗಳು ಮಾಡ್ತಾ ಇರ್ತೀವಿ ಅಲ್ವಾ? ಡಿವೋರ್ಸ್ ಅಂದ ತಕ್ಷಣ ಇವತ್ತು ಜಗಳ ಆಯಿತು ಇವತ್ತೇ ಡಿವೋರ್ಸ್ ಮಾಡೋರು ಯಾರೂ ಇಲ್ಲ. ಇವತ್ತು ಜಗಳ ಆಗಿ ಹೊಂದ್ಕೊಳ್ಳೋಕ್ಕೆ ಭಾಳ ಪ್ರಯತ್ನಗಳು ಮಾಡಿ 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 ಕೊನೆಗೆ ಡಿವೋರ್ಸ್ಗೆ ಹೋಗೋದು. ಸಡನ್ನಾಗಿ ಏನು ಹೇಳ್ತಾರೆ, ಡಿವೋರ್ಸ್ ಆಗಲ್ಲ, ಇದು ಗೊತ್ತಿರಲಿ. ಇವತ್ತೇ ನೋಡಿದೆ ಇವತ್ತೇ ಜಗಳ ಆಡಿದೆ ಅಂತ ಯಾವುದೂ ಇಲ್ಲ, ಇವತ್ತೇ ನೋಡಿದೆ ಇವತ್ತೇ ನಾನು ಡಿವೋರ್ಸ್ಗೆ ಹೋದೆ ಅಂತಲೂ ಇಲ್ಲ. ಸೊ ಪ್ರಯತ್ನಗಳು ನಡೆದಿರತ್ತೆ ಸರಿ ಮಾಡ್ಕೊಳ್ಳೋಕ್ಕೆ. ಆದರೆ ತಮ್ಮ ತಮ್ಮ ವರ್ತನೆಗೆ ಸೃಷ್ಟೀಕರಣ ಕೊಡೋದು, ವಾಗ್ವಾದಗಳ ಮೂಲಕ ಯಾರು ಸರಿ ಅಂತ ನಿರ್ಧರಿಸೋಕೆ ಹೊರಟು ಅದೇ ಹೋರಾಟ ಆಗ್ಬಿಟ್ಟಿರುತ್ತೆ. ಕೆಲವೊಮ್ಮೆ ಏನೆಲ್ಲ ಪ್ರಯತ್ನಗಳನ್ನು ಮಾಡಿ ಕೊನೆಗೆ ಸಂಬಂಧಿಕರನ್ನೆಲ್ಲ ಕರ್ಕೊಂಬಂದು ಕೂರಿಸಿ ಅವ್ರ ಮುಂದೆ ಪಂಚಾಯಿತಿ ಮಾಡಿ ಅವರವರ ಏನು ದೃಷ್ಟಿಕೋನದ ಪ್ರಕಾರ ಅವರವರ ಸಮಸ್ಯೆಗಳನ್ನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಕೆಲವು ಬಾರಿ ಅದನ್ನು ಮೀರಿ ಕೋರ್ಟ್ಗೆ ಹೋಗಿ ಅಲ್ಲೂ ಕೂಡ ಕೌನ್ಸಿಲಿಂಗ್ನ ತಗೊಂಡು ಬರಬೇಕಾಗತ್ತೆ ಕೆಲವೊಂದು ದಾಂಪತ್ಯಗಳಿಗೆ. ನಾನು ಒಂದು ಎಪಿಸೋಡಲ್ಲಿ ಹೇಳಿದ್ದೆ ಕೂಡ, ಡಿವೋರ್ಸ್ಗೆ ಹೋಗ್ತಾ ಇರೋರು ಕೆಲವು ದಂಪತಿಗಳಾದರೆ ನಾಲ್ಕು ಗೋಡೆ ಮಧ್ಯ ಡಿವೋರ್ಸ್ ಆಗಿರೋರು ಬಹಳಷ್ಟು ಜನ ಇದ್ದಾರೆ. ನಾವು ಕೇಸ್ ನೋಡ್ತಾ ಇರೋದು ಕೆಲವ್ರದ್ದೇ, ಬಟ್ ಕೇಸ್ ರಿಜಿಸ್ಟರ್ ಆಗದೆ ಡಿವೋರ್ಸ್ ಆಗಿರುವಂಥ ಮನೆಗಳು, ಮನಸ್ಸುಗಳು ತುಂಬ ಇದೆ. ಅದು ತುಂಬ ಜನಕ್ಕೆ ಗೊತ್ತಿಲ್ಲ. ನೀವೇ ಸುಮ್ಮನೆ ನಿಮ್ಮ ಲೈಫ್ನ, ನಿಮ್ಮ ಸಂಬಂಧಿಕರ ಲೈಫ್ನ ಅಬ್ಸರ್ವ್ ಮಾಡಿ. ಏನು ದಾಂಪತ್ಯ ಅಂದರೆ ಅದರದ್ದು ಕಳ್ಕೊಂಬಿಟ್ಟಿರ್ತೀವಿ ನಾವು. ಓಕೆ, ಎರಡು ಮನಸ್ಸುಗಳ ಮಧ್ಯೆ ಮೂಡಿದ ಮನಸ್ತಾಪ ನಾಲ್ಕು ಗೋಡೆಗಳ ನಡುವೆ ಇತ್ಯರ್ಥ ಆಗದೆ ಹೋದಲ್ಲಿ ಇನ್ನಷ್ಟೇ ಜನರು ಬಂದು ಬುದ್ಧಿವಾದ ಹೇಳಿದ್ರೂ ಆ ಎರಡು ಮನಸ್ಸುಗಳು ಒಂದುಗೂಡವು. ನಮ್ಮ ನಮ್ಮ ಮನಸ್ಸುಗಳು ನಿರ್ಧಾರ ಮಾಡದೆ ನೂರಾರು ಜನ ಬಂದು ಒಂದು ಮಾಡ್ತೀನಿ ಅಂದರೂ ಕೂಡ ಆಗಲ್ಲ. ಅದಕ್ಕೆ ನಮ್ಮ ಮನಸ್ಸೇ ಮೂಲ ಕಾರಣ ಆಗಿದೆ. ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡೋದಕ್ಕೆ ನಮ್ಗೆ ಯಾರಾದರೂ ಹೆಲ್ಪ್ ಮಾಡ್ಬೋದು, ಆದರೆ ಸಂಬಂಧಗಳನ್ನ ಸರಿಪಡಿಸೋಕ್ಕೆ ಆಗಲ್ಲ. ಈ ವಿಚಾರದಲ್ಲಿ ನಾನು ನನ್ನ ಲೈಫ್ನ ಒಂದು ಚೂರು ಹೇಳೋದಾದರೆ, ಮದುವೆ ಆಗಿದ್ದ ಹೊಸದ್ರಲ್ಲಿ ತುಂಬ ಕ್ಲ್ಯಾಶಸ್ ಇತ್ತು ಅಂತ ನಾನು ಹೇಳಿದ್ದೀನಿ, ನಿಮಗೆ ಮುಕ್ತವಾಗಿ ಹೇಳ್ಕೊಂಡಿದ್ದೀನಿ. ನನಗೆ ನನ್ನ ಲೈಫ್ ಬಗ್ಗೆ, ನಿಮ್ಮ ಲೈಫ್ ಬಗ್ಗೆ ನೀವು ಓಪನ್ ಆಗಿ ಹೇಳ್ತೀರಾ, ನಿಮಗೇನು ಅನಿಸಲ್ವಾ ಅಂತ ಕೆಲವ್ರು ಕೇಳಿದ್ರು. ಓಕೆ, ನನಗೆ ಖಂಡಿತ ಆ ಥರ ಅನಿಸಲ್ಲ. Because ಯಾಕಂದರೆ ನಾನು ನನ್ನ ಲೈಫ್ನ ಹೇಳ್ತಾ ಇರೋದು ಇನ್ನೊಬ್ಬರು ಅಥವಾ ನೂರಾರು ಜನದ ಲೈಫ್ಗೆ ಹೆಲ್ಪ್ ಆಗುತ್ತೆ ಅಂದರೆ ಯಾಕೆ ಹೇಳಬಾರ್ದು? ಒಂದು. ಎರಡನೇದು, ನನ್ನ ಈಗೋನ ನಾನು ಹೆಂಗೆ ವರ್ಕೌಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. Because ಹೊರಗಡೆ ನೋಡಿದವ್ರಿಗೆ ನಾವು ಯಾವಾಗಲೂ ಒಳ್ಳೆಯವ್ರ ಥರ ಕಾಣಿಸ್ತೀವಿ, ಬಟ್ ನಮ್ಮ ನಾಲ್ಕು ಗೋಡೆ ಮಧ್ಯೆ ಇರೋರಿಗೆ ಗೊತ್ತು ನಾವೇನು ಅಂತ, ಅವ್ರಿಗಿಂತ ಚೆನ್ನಾಗಿ ಗೊತ್ತು ನಾವು ನಮ್ಮೊಳಗೆ ನಾವೇನು ಅಂತ. ಬಟ್ ಅದನ್ನು ಓವರ್ಕಮ್ ಮಾಡಿದಾಗ ಸಿಗೋ ಸಂತೋಷ, ನೆಮ್ಮದಿ ಏನು ಅನ್ನೋದನ್ನು ನಾನು ಅನುಭವಿಸಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಆ ಗೋಡೆಗಳನ್ನು ಒಡ್ಕೊಳ್ಳೋಕ್ಕೆ ಹೆಲ್ಪ್ ಆಗಲಿ ಅಂತ. ಓಕೆ, ಅದು ಬಿಟ್ಟು ಬೇರೆ ಇನ್ನೇನೂ ಇಲ್ಲ. ಸೊ ನಾನು ಬಿಗಿನಿಂಗಲ್ಲಿ ಈ ರೀತಿ ನನ್ನ ಮತ್ತು ನನ್ನ ಹಸ್ಬೆಂಡ್ ಮಧ್ಯ ತುಂಬ ಕ್ಲ್ಯಾಶಸ್ ಬರಬೇಕಾದ್ರೆ ಕೌನ್ಸ್ಲಿಂಗ್ ಅಂತ ನಾವೆಲ್ಲೂ ಹೋಗಲಿಲ್ಲ. ಕೌನ್ಸ್ಲಿಂಗ್ ಅಂದರೆ ಕೋರ್ಟು ಆ ಥರ ಎಲ್ಲೂ ಹೋಗಲಿಲ್ಲ. ನಿಜವಾಗ್ಲೂ ನಾನು ಕೋಚ್ ಹತ್ರ ಹೋದೆ. ಓಕೆ, ಕೋಚ್ ಲೈಫ್ ಟ್ರಾನ್ಸ್ಫಾರ್ಮೇಷನ್, ಜೀವನನ ಈಗ ಭಾವನೆಗಳಿಗೊಂದು ಶಾಲೆ ಅಂತ ಏನು ನಡೆಸ್ತಾ ಇದ್ದೀನಿ, ಹಾಗೆ ನಾನು ಕೂಡ ಒಬ್ಬರು ಕೋಚ್ ಹತ್ರ ಹೋದೆ. ಇವತ್ತು ನಾನು ಎಷ್ಟೊಂದು ಜನಕ್ಕೆ ಕೋಚ್ ಮಾಡ್ತಾ ಇದ್ದೀನಿ. ನಾನು ಒಬ್ಬರು ಕೋಚ್ನ ಹುಡ್ಕೊಂಡು ಹೋಗಿದ್ದೆ 8 ವರ್ಷದ ಹಿಂದೆ. ಓಕೆ, ಸೊ ಹೋದಾಗ ಅಲ್ಲಿ ಅವರು ಗಂಡ ಹೆಂಡತಿ ಮಧ್ಯ ನಮ್ಮಿಬ್ಬರನ್ನ ಕೂರಿಸಿ ಮಾತಾಡಲಿಲ್ಲ. ಅವರು ನನ್ನನ್ನು ನನ್ನ ಮನಸ್ಸು ಜೊತೆಗೆ ಮಾತಾಡೋಕ್ಕೆ ಸಪೋರ್ಟ್ ಮಾಡಿದ್ರು. ನೀನು ಮಿಸ್ ಆಗಿರೋದು ಅಲ್ಲಿ, ನಿನ್ನ ಮನಸ್ಸು ನಿರ್ಧಾರ ಮಾಡಿದ್ರೆ ಮಾತ್ರ ಸಂಬಂಧ ಅಂತ. ಓಕೆ, ಆ್ಯಂಡ್ ಆ ಸಂಬಂಧ ಲೈಕ್ ಆ ಕಡೆಯಿಂದ ಪೂರ್ತಿಯಾಗಿ ಡಿಟ್ಯಾಚ್ ಆಗಿದ್ದರೆ ಓಕೆ, ಬಟ್ ಇಬ್ಬರದು ಪ್ರಯತ್ನಗಳು ನಡೀತಾ ಇರುತ್ತೆ. ನಾವಿಬ್ಬರು ಚೆನ್ನಾಗಿರ್ಬೇಕು, ನಾವಿಬ್ಬರು ಚೆನ್ನಾಗಿರಬೇಕು, ಹೊಂದ್ಕೊಬೇಕು, ಬದುಕಬೇಕು, ಬಾಳಬೇಕು, ಏನೇನೋ ಇರುತ್ತೆ. ಬಿಡು, ಆಗಿದ್ದಾಯಿತು, ಇನ್ನು ಮುಂದೆ ಚೆನ್ನಾಗಿರೋಣ, ಬಿಟ್ಟರೆ ಏನು ಮಾಡೋಕ್ಕಾಗತ್ತೆ ಅಂತ ಎರಡೂ ಮನಸ್ಸುಗಳಲ್ಲೂ ಓಡ್ತಾ ಇರುತ್ತೆ. ಆದರೆ ಅಹಂಕಾರ ಇಬ್ಬರಲ್ಲೂ ಇರುತ್ತೆ, ಒಪ್ಕೊಳ್ಳೋಕೆ ಬಿಡ್ತಾ ಇರಲ್ಲ. ಅದನ್ನೇ ಒಬ್ಬ ವ್ಯಕ್ತಿ ನಾವು ನಮ್ಮ ಮನಸ್ಸನ್ನು ಅರ್ಥ ಮಾಡಿಸುವಂಥ ಒಬ್ಬ ವ್ಯಕ್ತಿಯ ಅವಶ್ಯಕತೆ ಇದೆ, ಕೋಚ್ ಅವಶ್ಯಕತೆ ಇದೆ. ಸಚಿನ್ ತೆಂಡೂಲ್ಕರ್ ಎಂಥ ದೊಡ್ಡ ಬ್ಯಾಟ್ಸ್ಮ್ಯಾನ್ ಆದರೂ ಕೂಡ ಅವ್ರ ಕೋಚ್ ಅವ್ರಿಗೆ ಇಂಪಾರ್ಟೆಂಟ್ ಅಲ್ವಾ? ಎಲ್ರಿಗೂ ಕೂಡ ಗುರುಗಳು ಅಂತ ಯಾಕೆ ಇರ್ತಾರೆ? ಅರ್ಜುನನಿಗೆ ಬಿಲ್ವಿದ್ಯೆ ಏನು ಮುಂಚೆನೇ ಗೊತ್ತಿದ್ರೂ ಕೂಡ ಯಾಕೆ ಗುರುಗಳ ಹತ್ರ ಕಲಿಸ್ತಾರೆ ಅದನ್ನು? ಕರೆಕ್ಟ್. ಸೊ ಕೋಚ್ ಅನ್ನೋದು ನಮ್ಮ ಜೀವನಕ್ಕೂ ಇಂಪಾರ್ಟೆಂಟ್ ಅಂತ ನನಗೆ ಅರ್ಥ ಆಗಿದ್ದೆ ನನ್ನ ಮದುವೆ ಆದಮೇಲೆ. ಅಲ್ಲಿವರೆಗೂ ನಾನು ಕಲಿಬೇಕು, ಒಬ್ಬರು ಕೋಚ್ ಅಂತ ತಗೋಬೇಕು, ಬದುಕೋಕು, ಸಂಬಂಧಗಳಿಗೂ ಕಲಿಕೆ ಬೇಕು. ಆ ಕಲಿಬೇಕು ಅನ್ನೋ ಮೈಂಡ್ಸೆಟ್ಟೇ ನನಗಿರಲಿಲ್ಲ. ನನ್ನ ಮದುವೆ ಜೀವನನೇ ಮೇ ಬಿ ನಾನು ಮದುವೆ ಆಗಿದ್ದೆ ಕಲಿಯೋದಕ್ಕೆ ಅನ್ನೋ ಒಂದು ಬಿಗ್ಗೆಸ್ಟ್ ಲೆಸನ್ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಹಾಗೆ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಈ ರೀತಿ ದಾಂಪತ್ಯಗಳು ಪ್ರಾಬ್ಲಮ್ ಆದಾಗ ಇಬ್ಬರು ಮನಸ್ಸುಗಳು ಕೂಡ ಒಂದಾಗಬೇಕು, ಸರಿ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಅವರು ಕೆಲವೊಂದು ಐಡಿಯಾಗಳನ್ನು ಕೊಡ್ತಾ ಬಂದಿದ್ದಾರೆ, ಯಾವ ರೀತಿ ನಾವು ಸರಿ ಮಾಡ್ಕೋಬೋದು ಅಂತ. ಆದರೆ ಅದಕ್ಕೆ ಮುಂಚೆ ಅವ್ರು ಏನು ಹೇಳಿದ್ದಾರೆ, ಹೇಗೆಲ್ಲ ನಮ್ಮ ಮನಸ್ಸಲ್ಲಿ ನಡೆಯುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಓಕೆ, ದಾಂಪತ್ಯದಲ್ಲಿ ಮೂಡಿದ ಏನು ಸಿಕ್ಕುಗಳು ಸಾಧ್ಯವಾದಷ್ಟು ದಂಪತಿಗಳಿಬ್ಬರೂ ಕೂತು ಬಿಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಇಬ್ಬರೇ ಕೂತ್ಕೊಂಡು ಏನು ಸ್ಟಕ್ ಆಗಿದೆ ಅದನ್ನು ಬಿಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ತಮ್ಮ ಮನಸ್ಸಿಗಾಗಿರುವ ಬೇಸರಕ್ಕೆ ಕಾರಣ, ತಮ್ಮ ಸಂಗಾತಿಯ ಒಂದು ಬದಲಾವಣೆಯ ವರ್ತನೆಗಳು, ಸಾಧ್ಯವಿರಬಹುದಾದ ಬದಲಾಗೋಕ್ಕೆ ಸಾಧ್ಯವಿರಬಹುದಾದ ಕಾರಣಗಳು, ಸನ್ನಿವೇಶಗಳು, ಈಗಿರುವ ಸ್ಥಿತಿಯನ್ನು ಸರಿಪಡಿಸಬಹುದಾದ ದಾರಿಗಳು, ಹೀಗೆ ಮನಸ್ಸಿಗೆ ತೋಚಿದ ವಿಚಾರಗಳನ್ನು ದಂಪತಿಗಳಿಬ್ಬರೂ ಕೂತು ಚರ್ಚಿಸಬೇಕು. ಓಕೆ, ಚರ್ಚೆಗೆ ಅವಕಾಶ ಇಲ್ಲ ಅಂದರೆ ಮಾತ್ರ ನಾವು ಪತ್ರಗಳ ಮೂಲಕ ಕೂಡ ಏನು ಹೇಳ್ತಾರೆ ಎಕ್ಸ್ಪ್ರೆಸ್ ಮಾಡ್ಕೋಬೋದು ಅಂತ. ನಾನು ಇದನ್ನೂ ಮಾಡಿದ್ದೀನಿ, ನನಗೆ ಪೂರ್ತಿಯಾಗಿ ಏನೂ ಹೇಳೋಕ್ಕಾಗ್ತಾ ಇಲ್ಲ ನನ್ನ ಹಸ್ಬೆಂಡ್ ಹತ್ರ, ನಂಗೆ ಕಷ್ಟ ಆಗ್ತಿದೆ ಅಂದಾಗ ನಾನು ಲೆಟರ್ ಕೂಡ ಬರೆದು ಹೇಳಿದ್ದುಂಟು, ಮೆಸೇಜ್ ಟೈಪ್ ಮಾಡಿ ಕಳಿಸಿದ್ದು ಉಂಟು. ಕಳ್ಸೋದು ಕಳಿಸ್ಬಿಡೋದು, ಆ ಕಡೆಯಿಂದ ಏನು ಬರುತ್ತೋ ನಂಗೆ ಗೊತ್ತಿಲ್ಲ, ಸುಮ್ಮನೆ ಕಳಿಸೋದಷ್ಟೆ. ಓಕೆ, ಅಟ್ಲೀಸ್ಟ್ ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳೋದು, ನಿಮ್ಮಿಂದ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಸೊ ನನ್ನಿಂದ ಇದನ್ನು ಚೇಂಜ್ ಮಾಡ್ಕೊಳ್ತೀನಿ, ನಿಮ್ಮಿಂದನೂ ನಾನು ಈ ಚೇಂಜನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಕಳಿಸ್ತಾ ಇದ್ದೆ ನಾನು. ಅವ್ರಿಗೆ ಅರ್ಥ ಆಗುತ್ತೋ ಬಿಡುತ್ತೋ ನಾನು ಕ್ಲಿಯರ್ ಆಗ್ತಾ ಇದ್ದೆ. ಓಕೆ, ಸೊ ಅದನ್ನೇ ಇವರು ಹೇಳ್ತಾ ಇರೋದು. ಕೂತು ಮಾತಾಡೋಕೆ ಆಗ್ತಾನೇ ಇಲ್ಲ ಫೇಸ್ ಟು ಫೇಸ್, because ಎಷ್ಟೋ ಸಲ ಇವತ್ತು ಕೂತು ಡಿಸ್ಕಷನ್ ಮಾಡಿ ಕ್ಲಿಯರಾಗಿ ಮಾತಾಡ್ಬಿಡೋಣ ಅಂತ ಅಂದ್ಕೊಂಡು ಕೂತ್ಕೋತೀವಿ. ಕೂತ್ಕೊಂಡು ಓಕೆ ಏನು ಗೊತ್ತಾ ಅಂತ ಹೇಳಿ ತಪ್ಪು ಶುರು ಅಂದರೆ ಏನಕ್ಕೆ ಹಿಂಗೆ ಆಡ್ತಾ ಇದ್ದೀವಿ ಅಂತ ಶುರು ಮಾಡ್ತಿದ್ದಂಗೆ ನಂದೇನಿಲ್ಲ ನಿಂದು ನೋಡ್ಕೊ, ನಿಂದೇನಿಲ್ಲ ನಿಂದು ನೋಡ್ಕೊ ಅಂತ ಅಂದ್ಕೊಂಡು ಅವ್ರು ಇವ್ರ ಮೇಲೆ ಹಾಕ್ಕೊಂಡು ಇವ್ರು ಅವ್ರ ಮೇಲೆ ಹಾಕ್ಕೊಂಡು ಬಿಡು ಇದು ಯೂಸೇ ಇಲ್ಲ, ನಿನ್ನ ಲೈಫಲ್ಲಿ ಅರ್ಥನೇ ಆಗಲ್ಲ ಅಂತ, ಇದು ಹೆಂಡತಿ ಗಂಡ ನಿನಗೂ ಅರ್ಥ ಆಗಲ್ಲ ಅಂತ, ಗಂಡ ನಾನೇ ಸರಿ ಅಂತ, ಹೆಂಡತಿ ಇಲ್ಲ ನಾನೇ ಸರಿ ಅಂತ, ಗಂಡ ನಿಂದೇ ತಪ್ಪು ನಿಂದೇ ತಪ್ಪು ಅಂತ ಹೇಳಿ ಕ್ಲಾರಿಟಿ ತೊಗೊಳಕ್ಕೆ ಬಂದು ಜಗಳ ಆಡುವಂಥ ಪರಿಸ್ಥಿತಿಗೂ ಹೋಗ್ಬಿಡ್ತೀವಿ. ಕರೆಕ್ಟಾ? ಸೊ ಆ ಕಷ್ಟ ಏನು ಅಂತ ನಂಗೆ ಗೊತ್ತು. ಸೊ ಲೆಟ್ರ್ ಮೂಲಕ, ಪತ್ರಗಳ ಮೂಲಕ, ಮೆಸೇಜ್ ಮೂಲಕ ಕೂಡ ನಾವು ಹೇಳ್ಬೋದು. ಇದು ಎರಡನೇದು. ಒಂದು ವೇಳೆ ಮೇಲೆ ತಿಳಿಸಿದ ಎಲ್ಲ ಪ್ರಯತ್ನಗಳು ಕೂಡ ಯಾಕೋ ಫಲ್ಸಕ್ಕಾಗ್ತಾ ಇಲ್ಲ ಅನ್ನೋದಾದರೆ ಅದಕ್ಕೂ ಕೂಡ ಒಂದು ಪರಿಹಾರ ಇದೆ. ಆ ಪರಿಹಾರ ಏನು ಅಂದರೆ, ದಂಪತಿಗಳಿಬ್ಬರು ಒಬ್ಬರನ್ನೊಬ್ಬರು ತುಂಬ ಇಷ್ಟಪಟ್ಟರೂ ಹೊಂದಾಣಿಕೆ ಸಾಧ್ಯವಾಗುತ್ತಿಲ್ಲ, ಚರ್ಚೆಗಳು ವಾದಗಳಾಗ್ತಾ ಇದೆ, ಜಗಳಗಳು ಜಾಸ್ತಿ ಆಗ್ತಾ ಇದೆ, ಮನಸ್ಸಿನ ವಿಷಯಗಳು ತಿಳಿಸೋಕೆ ಹೋಗಿ ಇನ್ನಷ್ಟು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಹಾಗಿದ್ರೆ ದೂರವಾಗಿ ಬಿಡೋದೇ ಒಳ್ಳೆಯದು ಅಂತ ನಿಮಗನ್ನಿಸ್ತಾ ಇದೆ ಅನ್ನೋದಾದರೆ ಹೌದು, ದೂರ ಆಗಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ದೂರ ಆದರೆ ಎಲ್ಲದಕ್ಕೂ ಸೊಲ್ಯೂಷನ್ ಸಿಗತ್ತಾ? ದೂರ ಆಗಿಬಿಟ್ರೆ ಮ್ಯಾರೇಜ್ ಲೈಫ್ ಎಲ್ಲ ಟೆನ್ಷನ್ಸ್ ಹೋಗ್ಬಿಡುತ್ತಾ ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಆ್ಯಸ್ ಎ ಸೈಕಿಯಾಟ್ರಿಸ್ಟ್, ಮನೋವೈಜ್ಞರಾಗಿ ವೈದ್ಯರಾಗಿ ಅವರು ಅಟೆಂಡ್ ಮಾಡಿರೋ ಕೇಸ್ಗಳ ಬಗ್ಗೆನೇ ಇಲ್ಲಿ ಬರೆದಿರೋದು. ಓಕೆ, ಸೊ ನಾಳೆ ನೋಡೋಣ ಯಾಕೆ ಇವರು ದೂರ ಆಗಿ ಅಂತ ಹೇಳ್ತಾ ಇದ್ದಾರೆ ಅಂತ, ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಸೊ ಇವತ್ತು ಸದ್ಯಕ್ಕೆ ಏನು ಅರ್ಥ ಆಯಿತು ಕಮೆಂಟ್ ಮಾಡಿ. ನಾಳಿನ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ. Thank you.